ಕುಡುಕರು ಆಗಾಗ ಕಾಮಿಡಿ ಮಾಡ್ತಾ ಇರ್ತಾರೆ, ನಮ್ಮಿಂದಲೇ ಸರ್ಕಾರ ನಡೆಯುತ್ತೆ ಅಂತ ಹೇಳ್ತಾರೆ. ನಿಮಗೆ ಕೊರೋನಾ ಬಂದಂಥ ಸಂದರ್ಭದಲ್ಲಿ ದುಡ್ಡೇ ಇಲ್ಲ, ದುಡ್ಡೇ ಇಲ್ಲ. ಆಗ ಯಡಿಯೂರಪ್ಪನವರು ಒಂದು 10% ಜಾಸ್ತಿ ಮಾಡಿದರು. ಒಂದು 2,000 ಕೋಟಿ ಏನೋ ಬಂತು ದುಡ್ಡು, ಒಂದೆರಡೇ ದಿವಸಕ್ಕೆ 2,000 ಕೋಟಿ ಏನೋ ಬಂದಂಗಿತ್ತೆ, ನನಗೆ ನೆನಪಿದೆ. ನಾವು ಮದ್ಯ ಸೇವಿಸದಿದ್ದರೆ ಸರ್ಕಾರ ನಡೆಯಲ್ಲ ಅನ್ನೋ ಮಾತನ್ನು CM Siddaramaiah serious ಆಗಿ ತಗೊಂಡಂತೆ ಕಾಣ್ತಾ ಇದೆ. ಸಿದ್ದು ಸರ್ಕಾರ ಮತ್ತೊಮ್ಮೆ ಮದ್ಯಪ್ರಿಯರಿಗೆ ಶಾಕ್ ಕೊಡೋದಕ್ಕೆ ಸಿದ್ಧವಾಗಿದೆ. Lok Sabha ಚುನಾವಣೆ ಫಲಿತಾಂಶದ ಬಳಿಕ ಎಣ್ಣೆ ಕಾಸ್ಟ್ಲಿ ಗುರು, ಮದ್ಯದ ದರ ದುಬಾರಿ ಆಗುವ ಸಾಧ್ಯತೆ ಇದೆ. ಮಧ್ಯಮ ವರ್ಗದವರು ಕುಡಿಯುವ ಲಿಕ್ಕರ್ ಬೆಲೆಯನ್ನು 10 ರೂಪಾಯಿಯಷ್ಟು ಹೆಚ್ಚಿಸುವ ಸಾಧ್ಯತೆ ಇದೆ. ಅದು ಕೂಡ ಮಧ್ಯಮ ವರ್ಗ ಕುಡಿಯುವಂಥದ್ದು. ಬನ್ನಿ, ನಿಮಗೆ ಕೇವಲ ಬಿತ್ತನೆ ಬೀಜ ಮಾತ್ರ ಅಲ್ಲ, ಇದು ತೋರಿಸ್ತೀನಿ ಬನ್ನಿ. BJP ಅವಧಿ ಮತ್ತು ಕಾಂಗ್ರೆಸ್ ಅವಧಿಯಲ್ಲಿ ಯಾವ್ಯಾವುದಕ್ಕೆಲ್ಲ ರೇಟ್ ಜಾಸ್ತಿ ಆಗಿದೆ. ಇದು BJP ಆರೋಪ ಮಾಡ್ತಾ ಇರೋದು ಕಾಂಗ್ರೆಸ್ ಮೇಲೆ. ಎಣ್ಣೆ ಜಾಸ್ತಿ ಮಾಡ್ತಾ ಇದ್ದೀರಿ, ಅದು ಜಾಸ್ತಿ ಮಾಡ್ತಾ ಇದ್ದೀರಿ. BJP ಹೇಳೋ ಪ್ರಕಾರ ನಮ್ಮ ಟೈಮಲ್ಲಿ 26 kgಗೆ 1500 ರೂಪಾಯಿ ಇತ್ತು ಸ್ವಾಮಿ, ನಿಮ್ದೆಷ್ಟಾಗಿದೆ? 1800 ರೂಪಾಯಿ ಆಗಿದೆ. ಆಮೇಲೆ ಇದೇ ಕಾಂಗ್ರೆಸ್ ಕೇಂದ್ರದ ಮೇಲೆ ಗೂಬೆ ಕೂರಿಸ್ತಾ ಇರುತ್ತೆ, ನರೇಂದ್ರ ಮೋದಿ ಅವಧಿಯಲ್ಲಿ ಹಿಂಗಾಯಿತು ಅಂತೇಳಿ. ಈಗ ಇವರ ಸರದಿ. ಆಮೇಲೆ ಬೇಳೆ 1 kgಗೆ 90 ರೂಪಾಯಿ ಇತ್ತಂತೆ BJP ಅವಧಿಯಲ್ಲಿ, ಈಗ 150 ರೂಪಾಯಿ ಆಗಿದೆಯಂತೆ. ಸಕ್ಕರೆ 35 ರೂಪಾಯಿಂದ 40 ರೂಪಾಯಿ ಆಗಿದೆಯಂತೆ. ಅಡುಗೆ ಎಣ್ಣೆ ಲೀಟ್ರಿಗೆ 100 ರೂಪಾಯಿಂದ 120 ರೂಪಾಯಿ ಆಗಿದೆಯಂತೆ ಅಡುಗೆ ಎಣ್ಣೆ. ಸ್ಟ್ಯಾಂಪ್ ಪೇಪರ್ 20 ರೂಪಾಯಿಂದ 100 ರೂಪಾಯಿ, ಯಪ್ಪ 80 ರೂಪಾಯಿ ಜಂಪು. ಪಹಣಿ ಪತ್ರ 10 ರೂಪಾಯಿಂದ 100 ರೂಪಾಯಿ ಆಗಿದೆ. ಬ್ರಾಂಡಿ 170ರಿಂದ 205 ರೂಪಾಯಿ ಜಾಸ್ತಿ ಆಗಿದೆ, ಅಂದರೆ 35 ರೂಪಾಯಿ ಜಾಸ್ತಿ ಆಗಿದೆ. ವಿಸ್ಕಿ, ಅರೆ ಇಸ್ಕಿ, ಇದು ವಿಸ್ಕಿ 180 ರೂಪಾಯಿಂದ 240, 60 ರೂಪಾಯಿ ಜಾಸ್ತಿ ಆಗಿದೆ. ಬಿಯರ್ 140 ರೂಪಾಯಿ ಇತ್ತು, ಈಗ 200 ಮತ್ತು ಪ್ಲಸ್ 10 ರೂಪಾಯಿ ಜಾಸ್ತಿ, 210 ರೂಪಾಯಿ ಆಗಿದೆ. Double century. ವಿದ್ಯುತ್ ದರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
4 ರೂಪಾಯಿ 75 ಪೈಸಾ ಯೂನಿಟ್ಗಿತ್ತು, ಇದೀಗ 7 ರೂಪಾಯಿ 25 ಪೈಸಾ ಮಾಡಿದ್ದೀರಿ ಅಂತೇಳಿ BJP ಆರೋಪವನ್ನು ಮಾಡ್ತಾ ಇದೆ. ಓಕೆ, ಸಿದ್ದರಾಮಯ್ಯ ಸರ್ಕಾರದ ನಡೆಯಿಂದ ಮದ್ಯಪ್ರಿಯರು, ಸಾರಿ ನಾನು ಕುಡುಕ ಮಹಾಶಯರು ಅಂತ ಹೇಳಲ್ಲ, ಮದ್ಯಪ್ರಿಯರು ಸಿಟ್ಟು ಮಾಡ್ಕೊಂಡಿದ್ದಾರೆ. ಪದೇ ಪದೇ ಮದ್ಯದ ದರ ಏರಿಸಿದ್ರೆ ಹೆಂಗ್ ಸ್ವಾಮಿ ತಡ್ಕಳತ್ತೆ ಈ ಜೀವ ಅಂತ ಮದ್ಯಪ್ರಿಯರು ಪ್ರಶ್ನೆ ಮಾಡಿದ್ದಾರೆ. ಏನು ಪ್ರಶ್ನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರಿಗೆ ಕೇಳಿಸ್ಕೊಳ್ಳಿ.
ಎಣ್ಣೆ ರೇಟ್ 10 ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಹಾಂ, ಅದು ಏನು ಮಾಡೋಕ್ಕಾಗಲ್ಲ.
ಏನ್ ಹೇಳ್ತಾರೆ ಸರ್ಕಾರ?
ಅದು ಏನು ಗೊತ್ತಾ, ನನ್ನ ತೆವಲದು 10 ರೂಪಾಯಿ ಮಾಡ್ತಾರೆ, 50 ರೂಪಾಯಿ ಮಾಡ್ತಾರೆ, ತೆವಲು ಕುಡಿಬೇಕು, ಹೋಗ್ತೀವಿ ಆಯ್ತಾ.
ಎಷ್ಟೇ ರೇಟ್ ಆದ್ರೆ ಕುಡಿತೀರ?
ಹಾಂ, ಅಷ್ಟೇ. ಯಾವ್ದು ಸಿಗುತ್ತೋ ಅದು. ಇಲ್ಲೇ ಇಲ್ಲ, ಕೋಟೇಶ್ವರ ನೆಗೆದು ಬಿದ್ದದ. ಹಾಂ, ಅದೇ ನಂದು ಮೇಯ್ನ್ ಬ್ರ್ಯಾಂಡು.
ಓಕೆ.
ಹಾಂ.
ಸರ್, ಈಗ ಸರ್ಕಾರ ಫ್ರೀ ಬಿಟ್ಟಿದೆಯಲ್ಲ ಬಸ್ಸು 2000 ರೂಪಾಯಿ ಅದೆಲ್ಲ, ಅದು ಕೊಂಚ್ಬೇಕಲ್ಲ ಅವರು. ಈಗ ದೊಡ್ಡ ದೊಡ್ಡವ್ರು ದುಡ್ಡಿರೋರು ಮನೇಲಿರ್ತಾರೆ, ಅವ್ರು ಹೆಂಗೆ ಬೇಕಾದ್ರೆ ತರ್ಸ್ಕೊಂಡು ಕುಡಿತಾರೆ. ಬಡವ್ರು ಬಗ್ರು ಕೂಲಿ ಮಾಡೋರ ಮೇಲೆ ಎಳಿತಾರೆ ಇದನ್ನು, ಅವ್ರು ಮಾಡಲೇಬೇಕು. ಅದನ್ನು ಎಣ್ಣೆ ಬ್ಯಾನ್ ಮಾಡಿಬಿಡ್ಲಿ ಬಿಡಿ. ಇದು 10 ರೂಪಾಯಿ 20 ರೂಪಾಯಿ ರೈಸ್ ಮಾಡೋದ್ಕಿಂತ ಬ್ಯಾನ್ ಮಾಡಿಬಿಟ್ರೆ ಬಡವ್ರು ಬಗ್ರು ಬದುಕತ್ತಾರೆ. ಇವರೆಲ್ಲ ಫ್ರೀ ಬಿಟ್ಕೊಂಡು ಬಡವ್ರ ಬಗ್ರ ಮೇಲೆ ಎಳಿತಾರೆ. ಅವ್ರು ಎಲ್ಲಿಂದ ಹೊಂಚ್ಬೇಕು ದುಡ್ಡನ್ನ? ಅದನ್ನೇ ಈಗ ಎಷ್ಟು ಸಾವಿರ ಕೋಟಿ ಕೊಡಬೇಕು ಅವರು ಫ್ರೀ ಬಿಟ್ಟಿರೋದು, ಎಲ್ಲಿಂದ ಬರ್ತಾವ್ರಿ ದುಡ್ಡು? ಇಂಥದ್ರ ಮೇಲೆ ಎಳಿತಾರೆ ಬಡವ್ರ ಬಗ್ರ ಮೇಲೆ. ಅದಕ್ಕೇನು ಮಾಡ್ತಾರೆ, ಶ್ರೀಮಂತರಿಗೇನು ಏಟ್ ಬೀಳ್ತಾಯಿದ್ದು ಬೀಳಲ್ಲ. ಸಣ್ಣ ಪುಟ್ಟ ಬ್ರ್ಯಾಂಡ್ ಮೇಲೆ ಎಳಿತಾರೆ. ಅದೇ ದೊಡ್ಡ ಬ್ರ್ಯಾಂಡ್ ಮೇಲೆ ಎಳಿ ಕೇಳಿ, ಅವ್ರು ಎಳಿಯೋಕ್ಕಾಗಲ್ಲ ಅದ್ರ ಮೇಲೆ. ಯಾಕೆ ಹೇಳಿ? ಅವರು ಕುಡಿತಾರಲ್ಲ, ದೊಡ್ಡ ಬ್ರ್ಯಾಂಡ್ ಅವರು ಮನೆ ತರ್ಸ್ಕೊಂಡು ಕುಡಿತಾರಲ್ವ, ಅವ್ರಿಗೆ ಫ್ರೀ ಬೇಕದು. ಇದ್ರಲ್ಲಿ ಎಳಿತಾರೆ, ಅದ್ರ ಮೇಲೆ ತಗೋತಾರೆ. ಇನ್ನೆಲ್ಲಿಂದ ಬರ್ತದೆ ಫ್ರೀ ಅವ್ರಿಗೆ ಕೊಡೋಕ್ಕೆ?
ನಾವೇನು ಹೇಳೋದು, ಸರ್ಕಾರ ಮಾಡವ್ರೆ, ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಆಯ್ತಾ, ಹೆಂಗೆ ಇದ್ರು ಕುಡಿಲೇಬೇಕು, ಕುಡಿತಾರೆ ಜನ. ಆಯ್ತಾ, ರೇಟು 100 ಅಲ್ಲ 200 ರೂಪಾಯಿ ಜಾಸ್ತಿ ಆದ್ರೂ ಕುಡ್ದೇ ಕುಡಿತಾರೆ. ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಬಡವ್ರಿಗೆ ಅದೇ ಯಾವಾಗಲೂ ಬರೇನೆ, ಶ್ರೀಮಂತರಿಗೆ ಯಾವತ್ತೂ ಬರೇ ಬೀಳಲ್ಲ, ಬಡವ್ರಿಗೆ ಯಾವತ್ತೂ ಬರೇನೆ. ಇವಾಗ ಸಾಹೇಬ್ರು ಏನೋ ಹೇಳಿದ್ರು, ಯಾವುದೋ 3 ಸ್ಟೇಟಲ್ಲಿ ಬ್ಯಾನ್ ಮಾಡಿದ್ದಾರೆ ಅಂತ. ಅಲ್ಲಿ ಕಡಿಮೆ ಜನಸಂಖ್ಯೆ ಇರ್ಬೋದು, ಅದಕ್ಕೆ ಬ್ಯಾನ್ ಮಾಡೋರು. ಇಲ್ಲಿ ಜನಸಂಖ್ಯೆ ಜಾಸ್ತಿ ಇರ್ಬೋದು, ಇಲ್ಲಿ ಬ್ಯಾನ್ ಮಾಡ್ಬಿಡ್ತಾರಾ? ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡೋಕ್ಕಾಗಲ್ಲ. ಜನ ಹೆಂಗೆ ಇದ್ರು ಕುಡ್ದೇ ಕುಡಿತಾರೆ, 100 ಇದ್ದು 200 ಆದ್ರೂ ಕುಡ್ದೇ ಕುಡಿತಾರೆ. ಅದ್ರ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ. ಸರ್ಕಾರ ಎಚ್ಚೆತ್ಕೋಬೇಕಷ್ಟೇ, ಇನ್ನೇನು ಇಲ್ಲ.
ಇದರ ನಡುವೆ ಒಂದು ಇಂಪಾರ್ಟೆಂಟ್ ಪ್ರಕಟಣೆ ಇದೆ. ನಾಳೆದು 1ನೇ ತಾರೀಕಿನಿಂದ 6ನೇ ತಾರೀಕಿನ ತನಕ ಬಂದು ಎಣ್ಣೆ ಬಂದು, ಸೊ ಹಾಗಾಗಿ ಸ್ವಲ್ಪ I don't know ಏನೆಲ್ಲ ಅರ್ಥ ಆಯ್ತು ನಿಮಗೆ ಅಂತೇಳಿ. ನಮಸ್ಕಾರ, ನಾನು ಜಯಪ್ರಕಾಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. Republic Kannada ದ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.